ಪ್ರಿಯರೇ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ರಿಸ್ತನ ಶ್ರಮ ಮರಣಗಳ ಧ್ಯಾನಾವಳಿಗಾಗಿ ಹೊಸ ಪ್ರಸ್ತಾಪದೊಂದಿಗೆ ಬಂದಿದ್ದೇವೆ. ಅದುವೇ ದೇವರ ಹೆಸರಿನಲ್ಲಿರುವ ಮಹತ್ವ. ಇದು ನಮ್ಮನ್ನು ಒಂದು ಉತ್ತಮ ಕಲಿಕೆಯ ಅನುಭವಕ್ಕೆ ನಡೆಸುತ್ತದೆಂಬ ಆಶಯ ನಮಗಿದೆ. ಯಾರಿಗೆ ತಾನೇ ಪ್ರಶಾಂತತೆಯ ವಾತಾವರಣ, ಪ್ರಶಾಂತತೆಯ ಸ್ಥಳ, ಪ್ರಶಾಂತತೆಯ ದೃಶ್ಯಗಳು ಇಷ್ಟವಾಗುವುದಿಲ್ಲ? ಎಲ್ಲರಿಗೂ ಇಷ್ಟ ಅಲ್ಲವಾ? ಅದು ಮನಸ್ಸಿಗೆ ಸಮಾಧಾನವನ್ನು ನೀಡುತ್ತದೆ. ಸಮಾಧಾನವಿಲ್ಲದಂಥ ಸ್ಥಿತಿ ಬಹು ಗಂಭೀರತೆಗೆ, ಗಲಿಬಿಲಿಗೆ, ಕೋಪಕ್ಕೆ, ದ್ವೇಷಕ್ಕೆ ನಡೆಸುತ್ತದೆ. ಆದರೆ ದೇವರು ನಮ್ಮನ್ನು ಶಾಂತಿ ಪ್ರಿಯರನ್ನಾಗಿ ಆರಿಸಿಕೊಂಡಿದ್ದಾನೆ. ಯಾಕಂದರೆ ಆತನು ತಾನೇ ಸ್ವತಃ ಸಮಾಧಾನ ಪ್ರಭುವಾಗಿದ್ದಾನೆ. ಇಬ್ರಿಯ ಪದ ಸಿಲೋವ ಅಂದರೆ ಶಾಂತಿ ಅಥವಾ ಸಮಾಧಾನ. ಸತ್ಯವೇದದಲ್ಲಿ ಸಿಲೋವ ಎಂದರೆ ಒಂದು ಸ್ಥಳ ಮತ್ತು ಒಂದು ವ್ಯಕ್ತಿ ಕೂಡ. ಆದಿಕಾಂಡ ನಲವತ್ತೊಂಬತ್ತು ಹತ್ತರಲ್ಲಿ ಆಂಗ್ಲ ಭಾಷೆಯಲ್ಲಿ ರಾಜದಂಡವು, ಅಂದರೆ ಮೆಸ್ಸಿಯನ ಅಧಿಕಾರದ ಸಂಕೇತವಾಗಿರುವ ರಾಜದಂಡವು, ಸಿಲೋವ ಹೆಸರಿನ ಮೆಸ್ಸಿಯನು ಬರುವವರೆಗೆ ಯೆಹೂದವನ್ನು ಬಿಟ್ಟು ಹೋಗದು ಎಂದು ಬರೆದಿದೆ. ಇಲ್ಲಿ ಸಿಲೋವ ಎಂಬುದು ಮೆಸ್ಸಿಯನ ಪ್ರವಾದನೆಯ ಗುರುತಾಗಿದೆ. ಸಿಲೋವ ಎಂಬುದು ಕ್ರಿಸ್ತನ ಕುರಿತಾದ ಪರಿಪೂರ್ಣ ವಾಗ್ದಾನವಾಗಿದೆ. ಇದು ನಮ್ಮ ಅನುದಿನ ಜೀವನದಲ್ಲಿ ಕ್ರಿಸ್ತನನ್ನು ಕಾಣಲು ಮತ್ತು ಆತನ ಮಹಿಮಾ ಬರೋಣವನ್ನು ನಿರೀಕ್ಷಿಸಲು ನೆನಪಿಸುತ್ತದೆ. ಸಿಲೋವ ಎಂಬುದು ಒಂದು ಸ್ಥಳ ಕೂಡ. ಇಸ್ರಾಯೇಲ್ಯರು ಮೊಟ್ಟ ಮೊದಲಿಗೆ ವಾಗ್ದತ್ತ ದೇಶವನ್ನು ಪ್ರವೇಶಿಸಿದ ನಂತರ ಮಂಜೂಷವನ್ನು ಈ ಸ್ಥಳದಲ್ಲಿ ಇಟ್ಟರು. ನ್ಯಾಯಸ್ಥಾಪಕರ ಕಾಲದಲ್ಲಿ ಇಸ್ರಾಯೇಲ್ಯರು ತಮ್ಮನ್ನು ದೇವರಿಗೆ ಪುನಃ ಪುನಃ ಪ್ರತಿಷ್ಠಿಸಿಕೊಂಡ ಸ್ಥಳ ಇದಾಗಿದೆ. ಆದ್ದರಿಂದ ಇದು ಪಶ್ಚಾತ್ತಾಪದ ಮತ್ತು ಪುನರ್ ಪ್ರತಿಷ್ಠತೆಯ ಸಂಕೇತವಾಗಿದೆ. ಹಾಗಾದರೆ ಸಿಲೋವ ಕರ್ತನ ಪ್ರಸನ್ನತೆಯ, ಪಶ್ಚಾತ್ತಾಪದ ಮತ್ತು ಪುನರ್ಪ್ರತಿಷ್ಠತೆಯ ಸಂಕೇತವಾಗಿರುವಂತೆ ನಮ್ಮ ಹೃದಯ, ನಮ್ಮ ಜೀವನ ಕರ್ತನ ಪ್ರಸನ್ನತೆಯ ಮತ್ತು ಪುನರ್ಪ್ರತಿಷ್ಠತೆಯ ಸಂಕೇತವಾಗಬೇಕಾಗಿದೆ. ಪ್ರಾರ್ಥಿಸೋಣ. ಕೃಪಾಳು ದೇವರೇ, ಶಿಲೋವ ಮೂಲಕ ನಮ್ಮ ನಮ್ಮ ಸಂಗಡ ನೀನು ಮಾತನಾಡಿದ್ದಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ಹೌದು, ಅದು ಶಾಂತಿಗೆ ಸಂಕೇತವಾಗಿದೆ ಮತ್ತು ಮೆಸ್ಸಿಯನಿಗೆ ಸಂಕೇತವಾಗಿದೆ. ಹೀಗಿರುವಾಗ ನಾವು ನಮ್ಮ ಹೃದಯವನ್ನು ನಿನ್ನ ಸ್ಥಳವನ್ನಾಗಿ ಮಾರ್ಪಡಿಸಿ ಶಾಂತಿಯ ಸಂಕೇತವಾಗಿ, ಪಶ್ಚಾತ್ತಾಪದ ಸಂಕೇತವಾಗಿ, ಪುನಃಪ್ರತಿಷ್ಠಿತೆಯ ಸಂಕೇತವಾಗಿ ಲೋಕಕ್ಕೆ ಅರ್ಪಿಸಲು ಸಹಾಯ ಮಾಡು. ಆಮೇನ್.